ನಮಸ್ಕಾರ ಸ್ನೇಹಿತರೆ, ವಂಶಿಕಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಾಲು ಕೆನೆಯಿಂದ ತುಪ್ಪ ಕಾಯಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಈ ರೀತಿ ಜಾರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಡೈಲಿ ಬಂದಿದ್ದ ಹಾಲು ಕೆನೆ ಎಲ್ಲ ಫ್ರೀಝರ್ನಲ್ಲಿ ಇಟ್ಕೊಳ್ತೀನಿ. ಡೈಲಿ ಹಾಲು ಕಾಯಿಸಿ ಈ ಥರ ಎತ್ತಿಟ್ಕೊತೀನಿ. ನಾನು ಯೂಸ್ ಮಾಡೋ ಹಾಲು ಬಂದು ಸಮೃದ್ಧಿ ಅಂತ ಈ ಥರ ಪಾಕೆಟ್ ಇದು. ಈ ಹಾಲು ತುಂಬ ಚೆನ್ನಾಗಿರುತ್ತೆ. ಹಾಫ್ ಲೀಟರ್ ಬಂದು ಟ್ವೆಂಟಿ ಏಯ್ಟ್ ರುಪೀಸು. ಇದಿಲ್ಲ ಅಂದರೂ ಶುಭಮ್ ತಗೋಬೋದು, ಆರೆಂಜ್ ಕಲರ್ ಬರುತ್ತಲ್ಲ ಅದು. ಹಾಲು ಕಾಯಿಸಿ ಇಟ್ಟಿರೋದು ಇದು. ಹಾಲು ಕಾಯಿಸಿ ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೆ ಎತ್ತಿ ಫ್ರಿಜ್ಗೆ ಇಟ್ಕೊಂಡು ಇಟ್ಕೊತೀನಿ. ಸಮೃದ್ಧಿ ಇಲ್ಲ ಶುಭಮ್ ಬಿಟ್ಟು ಮತ್ತು ತಿರುಮಲ ಏನು ತಗೋಬೇಡಿ. ತಿರುಮಲ ತಗೊಂಡ್ರೆ ಅದು ಕೆನೆ ಬರಲ್ಲ. ನನಗೆ ಎರಡೇ ಹಾಲು ಗೊತ್ತಿರೋದು. ಮತ್ತು ತಿರುಮಲದಲ್ಲೂ ಟ್ರೈ ಮಾಡಿದೆ, ಅದು ನನಗೆ ಕೆನೆ ಬಂದಿಲ್ಲ. ಒಂದು ವಾರದ ಹಾಲದ ಕೆನೆ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊತೀನಿ. ಎರಡು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊತೀನಿ. ಗ್ರೈಂಡರ್ ಮಾಡೋದು ಹೇಗೆ ಅಂದರೆ, ಆಫ್ ಮಾಡಿ ಆನ್ ಮಾಡಬೇಕು ಮಿಕ್ಸಿನ. ಸ್ವಲ್ಪ ಆಫು ಆನು ಆಫು ಆನು ಇದು ಇದೇ ಥರ ಒಂದು ನಾಲ್ಕೈದು ಟೈಮ್ ಮಾಡಬೇಕು. ಇಷ್ಟ ಆಗೈತೆ. ಮತ್ತು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಆಫು ಆನು ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ಒಂದು ನಿಮಿಷ ಆಗುತ್ತೆ ಒಂದು ಟೈಮ್ ಈ ಥರ ಬೆಣ್ಣೆ ಬರೋದಕ್ಕೆ. ಆಫು ಆನು ಆಫು ಆನು ಈ ಥರನೇ ಮಾಡ್ಕೊತಾ ಇರಬೇಕು. ಒಂದೇ ಸರಿ ರುಬ್ಬಾರ್ದು. ನೋಡಿ, ಈ ಥರ ಬಂದೈತೆ ಬೆಣ್ಣೆ. ಐಸ್ ಕ್ಯೂಬ್ ಹಾಕೋದ್ರಿಂದ ಈ ಥರ ಯೆಲ್ಲೋ ಕಲರ್ ಬರುತ್ತೆ, ಸ್ವಲ್ಪ ಗಟ್ಟಿಯಾಗೂ ಬರುತ್ತೆ. ಇನ್ನು ಸ್ವಲ್ಪ ಐತೆ, ಎತ್ತು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಇರೋ ಕೆನೆ ಎಲ್ಲ ಎತ್ಕೊಂಡು ಅದೇ ಥರ ಗ್ರೈಂಡರ್ ಮಾಡ್ಕೊತೀನಿ. ಆವಾಗೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡಿದ್ನಲ್ವ, ಅದಕ್ಕೆ ಸ್ವಲ್ಪ ಇವಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಗ್ರೈಂಡರ್ ಆಗೈತೆ. ಎತ್ತಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೀರು ಹಾಕ್ಕೊಂಡು. ಇಷ್ಟ ಆಗೈತೆ. ಅರ್ಧ ಲೀಟ್ರ್ ಹಾಲು ಇಪ್ಪತ್ತು ದಿವ್ಸದ ಕೆನೆಯಲ್ಲಿ ಇಷ್ಟ ಆಗೈತೆ. ಒಂದು ಲೀಟ್ರ್ ಹಾಲಾದ್ರಂತೂ ಇಷ್ಟು ಇನ್ನೊಂದು ಇದು ಮತ್ತು ಇನ್ನು ಇಷ್ಟ ಆಗುತ್ತೆ. ಆವಾಗ ಒಂದು ಕೆ ಜಿ ಬರ್ಬೋದು ಅನ್ಕೋತೀನಿ. ಇದು ಹಾಫ್ ಕೆ ಜಿ ಬರುತ್ತೇನೋ. ಹಾಫ್ ಕೆ ಜಿ ಬಂದು ತುಪ್ಪ ಮುನ್ನೂರ ಹದಿನೈದು ರೂಪಾಯಿ. ಎಷ್ಟು ಉಳಿತಾಯ ಆಗುತ್ತಲ್ಲ. ಹಾಲಲ್ಲಿ ಟೂ ಇನ್ ಒನ್ ಇದ್ದಂಗೆ ಕಾಫಿಗೂ ಆಗುತ್ತೆ, ಟೀಗೂ ಆಗುತ್ತೆ, ಮತ್ತು ಮಕ್ಕಳು ಕುಡಿಯೋದಕ್ಕೂ ಆಗುತ್ತೆ, ಮತ್ತು ತುಪ್ಪನೂ ಕಾಯಿಸ್ಕೋಬೋದಲ್ವ. ಯಾರಾದ್ರು ಕೆನೆ ವೇಸ್ಟ್ ಮಾಡ್ತಾರೆ, ವೇಸ್ಟ್ ಮಾಡೋಕ್ಕಂತ ಹೋಗಬೇಡಿ. ಈ ಥರ ತುಪ್ಪ ಕಾಯಿಸ್ಕೋಬೋದು.
ತುಪ್ಪ ಕಾಯೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಆಗಲಿ ಇಲ್ಲ ಕಬ್ಬಿಣದ ಬಾಣಲೆ ಆಗಲಿ ಇಟ್ಕೋಬೇಕು. ಸ್ವಲ್ಪ ತಳ ದಪ್ಪವಾಗಿ ಇರಬೇಕು. ಇದು ಇಟ್ಕೊಂಡ್ರೂ ತುಪ್ಪ ಚೆನ್ನಾಗಿ ನೋಡಿ ಈ ಥರ ಬರ್ತೈತೆ.
ಬೆಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ.
ಉರಿ ಕಮ್ಮಿಲೇ ಇಟ್ಕೋಬೇಕು. ನೋಡಿ ಈ ಥರ ಎಲ್ಲ ಕರಗೈತೆ. ನೋಡಿ ಈ ಥರ ಎಲ್ಲ ನೊರೆ ಬರ್ತೈತೆ ವೈಟ್ ಕಲರಾಗಿ. ಒಳಗಡೆ ಎಲ್ಲೋ ಇರುತ್ತೆ, ಮೇಲೆ ವೈಟ್ ಇರುತ್ತೆ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎರಡು ಕಲ್ಲಷ್ಟು ಉಪ್ಪು ಹಾಕ್ತೀನಿ, ಎರಡೇ ಕಲ್ಲು ಸಾಕು, ಯಾಕೆಂದರೆ ರುಚಿಗೆ ಚೆನ್ನಾಗಿ ಬರುತ್ತೆ.
ತುಪ್ಪದ ರುಚಿ ತುಂಬ ಚೆನ್ನಾಗಿ ಬರುತ್ತೆ.
ಅದಕ್ಕೆ ಎರಡು ಹಾಕ್ಕೊಳ್ಳಿ, ನಾನು ರುಚಿಗೋಸ್ಕರ ಹಾಕ್ತಾಯಿದ್ದೀನಿ.
ಎರಡು ಲವಂಗ.
ಎರಡು ಲವಂಗ ಹಾಕ್ಕೊತಾ ಇದ್ದೀನಿ. ಲವಂಗ ಬಂದು ಫ್ಲೇವರ್ಗೆ. ಮತ್ತು ಜಜ್ಜಿರೋ ಅಂಥ ಏಲಕ್ಕಿ ಹಾಕ್ಕೊತಾ ಇದ್ದೀನಿ ನೋಡಿ. ಜಜ್ಜಿ ಓಪನ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆ ಸಿಪ್ಪೆ ಸಮೇತನೇ ಹಾಕ್ಕೊತೀನಿ. ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಮತ್ತು ಲವಂಗ ಬಂದು ಫ್ಲೇವರ್ಗೆ ಹಾಕ್ಕೊಳ್ಳೋದು, ಉಪ್ಪಂದು ರುಚಿಗೆ ಹಾಕ್ಕೊಳ್ಳೋದು. ಉಪ್ಪು ಜಾಸ್ತಿ ಹಾಕೊಳ್ಳೋಕ್ಕಂತೂ ಹೋಗಲೇಬೇಡಿ, ನೀವು ಉಪ್ಪು ಹಾಕ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಬಿಟ್ಬಿಡಿ. ತುಳಸಿ ಎಲೆ ಹಾಕ್ಕೊತಾ ಇದ್ದೀನಿ ಒಂದು ಮೂರು. ನಾನು ಕರಿಬೇವು ಎಲೆ ಇನ್ನು ಹಾಕ್ಕೊಂಡಿಲ್ಲ, ತುಳಸಿ ಎಲೆ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಅದು ಫ್ಲೇವರು. ತುಳಸಿ ಎಲೆ ಇಲ್ಲ ಅಂದರೆ ಕರಿಬೇವು ಎಲೆ ಹಾಕೋಬೋದು. ಕರಿಬೇವು ಎಲೆ ಇಲ್ಲ ಅಂತಂದರೆ ನುಗ್ಗೆ ಸೊಪ್ಪು ಹಾಕೋಬೋದು, ಇಲ್ಲ ವೀಳ್ಯದೆಲೆ ಹಾಕೋಬೋದು. ಇವು ನಾಲ್ಕರಲ್ಲಿ ಯಾವ್ದು ಬೇಕಾದ್ರೂ ಹಾಕೋಬೋದು, ಅಷ್ಟೇ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿ. ಸೆವೆಂಟಿ ಫೈವ್ ಪರ್ಸೆಂಟ್ ಆಗೈತೆ, ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಐತೆ ನೋಡಿ. ನೊರೆ ಬರ್ತೈತಲ್ಲ, ನೊರೆ ಬಂದರೆ ತುಪ್ಪ ಕಾಯ್ದು ಆಗೈತೆ ಅಂತ ಅರ್ಥ. ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡು ಫಿಲ್ಟ್ರ್ ಮಾಡ್ಕೊತೀನಿ ಇದನ್ನ. ಫಿಲ್ಟ್ರ್ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಅಗಲವಾಗಿ ಹೋಲಿರೋದು ಇಟ್ಕೊಂಡಿದ್ದೀನಿ. ಈ ಥರ ಇಲ್ಲ ಅಂದರೆ ನೀವು ಕಾಫಿ ಮತ್ತು ಟೀ ಫಿಲ್ಟ್ರ್ ಮಾಡ್ತೀರಲ್ವ, ಅದರಲ್ಲೇ ಮಾಡ್ಕೋಬೋದು. ಎಲ್ಲ ಫಿಲ್ಟ್ರ್ ಆಗೈತೆ. ಅದ್ರ ಮೇಲೆ ಪ್ರೆಸ್ ಮಾಡಿ ಹುಷಾರಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಒಂದು ಡ್ರಾಪ್ ಇದ್ದರೂ ಯಾವ ಎಷ್ಟು ನೋವಾಗುತ್ತೆ ಗೊತ್ತಾ. ಇಷ್ಟು ಎರಡಾಗೈತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.